ನಮಸ್ತೆ ಸ್ನೇಹಿತರೆ, ಈಗಾಗಲೇ ನಾನು first year B A ಇಂಗ್ಲೀಷ್ನ ಗ್ರಾಮರ್ನಲ್ಲಿರುವಂತಹ ವಿಷಯಗಳು ಏನು, ಹೇಗೆ ಬರಿಬೇಕು, ಯಾವುದನ್ನು ಓದಬೇಕು ಅಂತ ತಿಳಿಸಿದ್ದೆ. ಅದರಲ್ಲಿ expand two ಅಂತ ಒಂದು ಪ್ರಶ್ನೆ ಬರ್ತದೆ. ಅದರಲ್ಲಿ ಅವರು ಒಂದು ಐದು ಪ್ರಶ್ ಟಾಪಿಕನ್ನು ಕೊಟ್ಟಿರ್ತಾರೆ. ಆ ಒಂದು ಜನರಲ್ ಟಾಪಿಕ್ಕನ್ನು ಕೊಟ್ಟಿರ್ತಾರೆ. ಅದನ್ನು ನಾವು ಬರಿಬೇಕು, ವಿವರಣೆಯನ್ನು ಬರಿಬೇಕು. ಒಂದು ಪ್ರಶ್ನೆಗೆ ಐದು ಮಾರ್ಕಿನ ರೀತಿಯಲ್ಲಿ ಕೊಟ್ಟಿರುವಂಥದ್ದು. ಇದರಲ್ಲಿ ರಿಕ್ವೆಸ್ಟ್ ಮಾಡಿ ಕೇಳಿದ್ದಾರೆ, ಆ ಜನರಲ್ ಟಾಪಿಕ್ ಯಾವುದು ಹೇಳಿ ಅಂತ. ಖಂಡಿತವಾಗಿಯೂ ನಿಮಗೆ ಸಹಾಯ ಆಗ್ತದೆ ಅಂತಾದರೆ ನಾನು ಅದನ್ನು ಹೇಳ್ತಾ ಇದ್ದೇನೆ, ನಿಮಗೆ ಸಹಾಯ ಆಗುವ ಎನ್ನುವ ಅನ್ನೋ ದೃಷ್ಟಿಯಲ್ಲಿ ಹೇಳ್ತಾ ಇರುವಂಥದ್ದು. ಇದಕ್ಕಿಂತ ಹೆಚ್ಚಾಗಿ ನೀವು ನೋಡಬೇಕಾಗಿರುವಂಥದ್ದು first year B A English text ಬುಕ್ಕಲ್ಲಿ ಗ್ರಾಮರ್ ಬ್ಲಾಕ್ ಇದೆಯಲ್ಲ, ಆ ಗ್ರಾಮರ್ ಬ್ಲಾಕನ್ನು ನೋಡ್ಕೊಳ್ಳಿ. ಅಲ್ಲಿ ಎಕ್ಸ್ಪಾಂಡಿನ ಒಂದು ಟಾಪಿಕ್ ಬರ್ತದೆ ನೋಡಿ, ಅದರಲ್ಲಿ ಅವರು ಕೊಟ್ಟಿರ್ತಾರೆ. ಅದರಲ್ಲಿರುವಂತಹ ಒಂದು ಟಾಪಿಕನ್ನೇ ಓದ್ಕೊಳ್ಳಿ, ಯಾಕಂದರೆ ಟೆಕ್ಸ್ಟ್ ಬುಕ್ಕಲ್ಲಿರುವಂಥದ್ದನ್ನೇ ಅವರು ಕೊಡುವಂಥದ್ದು ಸ್ನೇಹಿತರೆ. ಅದರಲ್ಲಿರುವಂತಹ ಒಂದು ಜನರಲ್ ಟಾಪಿಕ್ ಯಾವುದೆಲ್ಲ ನೋಡಿಕೊಂಡು, ಇದರಲ್ಲಿರುವಂತಹ ಒಂದು ಜನರಲ್ ಟಾಪಿಕ್ ಇದೆಯಲ್ಲ, ನೀವು first year B A English text book ಇದೆಯಲ್ಲ, ಅದರಲ್ಲಿ ನೋಡ್ಕೊಳ್ಳಿ ಸ್ನೇಹಿತರೆ. ಖಂಡಿತವಾಗಿಯೂ ಅವ್ರು ಏನು ಮಾಡ್ತಾರೆ ಅಂದರೆ ಟೆಕ್ಸ್ಟ್ ಬುಕ್ಕಲ್ಲಿರುವಂಥದ್ದನ್ನೇ ಸೆಲೆಕ್ಟ್ ಮಾಡಿ ಕೊಡ್ತಾರೆ. ಇದಿಷ್ಟು ಕೂಡ ನಾನು ಜನರಲ್ ಆಗಿ ಜನರಲ್ ಟಾಪಿಕ್ ಅಂತ ಹೇಳಿದ್ದೆ. ಹಾಗೆ ನೀವು ಕೇಳಿದರೆ ಜನರಲ್ ಟಾಪಿಕ್ ಯಾವುದು ಅಂತ ನಿಮಗೆ ನಾನು ಇದನ್ನು ಹೇಳ್ತಾ ಇದ್ದೇನೆ. ಇದನ್ನು ನೀವು ಟೆಕ್ಸ್ಟ್ ಬುಕ್ಕಲ್ಲಿ ನೋಡ್ಕೊಳ್ಳಿ. ಟೆಕ್ಸ್ಟ್ ಬುಕ್ಕಲ್ಲಿ ಇರುವಂಥದ್ದನ್ನೇ ಅವರು ಸೆಲೆಕ್ಟ್ ಮಾಡಿ ಆದಷ್ಟು ಅದನ್ನೇ ಕೊಡ್ತಾರೆ. ಅದರಲ್ಲಿ ಈಸಿ ಆಗುವಂಥದ್ದನ್ನು ನೀವು ಬರಿಬೇಕಾಗ್ತದೆ. ನೀವು ಇಲ್ಲೀಗ ಕೊಟ್ಟಿದ್ದಾರೆ ಅಂತ ಹೇಳಿ ಇದನ್ನು ನೀವು ವಿವರಿಸಬೇಕು. ಎಕ್ಸ್ಪ್ಯಾಂಡ್ ಮಾಡುವುದಂದರೆ ಕೇವಲ ಒನ್ ವರ್ಡ್ ಅಲ್ಲ, ಇಲ್ಲಿ ಒಂದು ಪುಟದಷ್ಟು ಬರಿಬೇಕು ಸ್ನೇಹಿತರೆ. ಐದು ಮಾರ್ಕು ಕೊಡ್ತಾರಲ್ವ, ಎರಡನ್ನು ಬರೀಲಿಕ್ಕೆ. ಇದರಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದನ್ನು ನಾನೀಗ ಹೇಳ್ತಾ ಹೋಗ್ತೇನೆ. ಒಂದು, ವರ್ಕ್ is worship. ಎರಡು, ನಾಲೆಜ್ is power. ಮೂರು, ಪ್ರಾಕ್ಟೀಸ್ ಮೇಕ್ ಪರ್ಫೆಕ್ಟ್. ನಾಲ್ಕು, honesty is the best policy. ಐದು, prevention is better than cure. ಆರು, all the glitters is not gold. ಈ ಒಂದು ಆರು ಟಾಪಿಕ್ ಇದೆಯಲ್ಲ, ಇದನ್ನೇ ಕಲೀರಿ ಸ್ನೇಹಿತರೆ. ಅಂದರೆ ಇದೇ ಬರ್ತದೆ ಅಂತ ಏನೂ ಅಲ್ಲ, ಆದರೆ ಬಂದರೆ ನಿಮ್ಮ ಚಾನ್ಸ್, ನೀವು ಅದನ್ನು ಬರೀರಿ, ನೇರವಾಗಿ ಬರೀರಿ. ಒಂದು ವೇಳೆ ಇದಿಷ್ಟರಲ್ಲಿ ಯಾವುದೂ ಬರಲಿಲ್ಲ ಅಂತ ಅಂದರೆ ನೀವೇನು ಮಾಡಿ, ನೀವು ಕಲ್ತಿರುವಂಥದ್ದು ಅವರು ಕೊಟ್ಟಿರುವಂತಹ ಪ್ರಶ್ನೆಗೆ ರಿಲೇಟ್ ಆಗಿದ್ದರೆ, ಈಗ ವರ್ಕ್ಶಿಪ್ ಬಗ್ಗೆ ಅವರೇನಾದರೂ ರಿಲೇಟೆಡ್ ಆಗಿ ಕೊಟ್ಟಿದ್ದರೆ, ಅಥವಾ ನಾಲೆಜ್ ಬಗ್ಗೆ ಅವರು ರಿಲೇಟ್ ಆಗಿ ಕೊಟ್ಟಿದ್ದರೆ, ಹಾನೆಸ್ಟಿ ಅಂದರೆ ಪ್ರಾಮಾಣಿಕತೆಯ ಬಗ್ಗೆ ಅವರು ರಿಲೇಟ್ ಆಗಿ ಕೊಟ್ಟಿದ್ದರೆ, all the glitters is not gold ಅಂದರೆ ಎಲ್ಲ ಹೊಳೆಯುವಂತಹ ವಸ್ತುಗಳು ಚಿನ್ನ ಅಲ್ಲ ಅಂತ ಹೇಳುವ ಒಂದು ಟಾಪಿಕನ್ನು, ಅಂದರೆ ರಿಲೇಟೆಡ್ ಟಾಪಿಕನ್ನು ಅವರು ಕೊಟ್ಟಿದ್ದರೆ ಆವಾಗ ನೀವೇನು ಮಾಡಬೇಕು ನೋಡಿ, ವರ್ಕ್ is ವರ್ಷಿಪ್ಗೆ ಸಂಬಂಧಪಟ್ಟಂತೆ, ಕೆಲಸದ ಬಗ್ಗೆ ಸಂಬಂಧಪಟ್ಟಂತೆ ನೀವು ಅವರು ಟಾಪಿಕ್ ಬೇರೆ ಟಾಪಿಕ್ ಕೊಟ್ಟರೆ ನೀವೇನು ಮಾಡಬೇಕು, ಇದಕ್ಕೆ ನೀವು ಏನು ಕಲ್ತೀರಲ್ವಾ, ನೀವೇನು ಕಲ್ತಿದ್ದೀರಾ, ಅದನ್ನೇ ಬರಿತಾ ಹೋಗಬೇಕು. ಆದರೆ ಎಲ್ಲಿ ವರ್ಕ್ is worship ಅಂತ ಪಾಯಿಂಟ್ಸ್ ಇದೆ ಅಲ್ಲಿ ಎಲ್ಲ ಬದಲಾಯಿಸಿ ಅವರು ಕೊಟ್ ಕೊಡುವಂತಹ ಟಾಪಿಕನ್ನು ಬರಿಬೇಕು ಸ್ನೇಹಿತರೆ. ಇದನ್ನೆಲ್ಲ ನೀವು ಸ್ವಲ್ಪ ತಲೆಯನ್ನು ಉಪಯೋಗಿಸಬೇಕು. ಅಂದರೆ ಜಾಣ್ಮೆಯಿಂದ, ನಿಮ್ಮ ಜಾಣತನದಿಂದ ನೀವು ಅದನ್ನೆಲ್ಲ ಮಾಡಬೇಕಾಗ್ತದೆ. ಪ್ರತಿಯೊಂದನ್ನು ಕೂಡ ಹೇಳಿಕೊಡಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಅಂದರೆ ಈ ರೀತಿ ಮಾಡಿ ಅಂತ ಹೇಳ್ಬೋದಷ್ಟೇ ವಿನಃ ಅದನ್ನು ಕಾರ್ಯರೂಪಕ್ಕೆ ನೀವೇ ತರಬೇಕು. ಈಗ ಯಾವುದಾದ್ರೂ ಒಂದು ಎರಡು ಮೂರು, ನಾನೇನು ಮಾಡಿದ್ದೆ ಅಂದರೆ ಒಂದು ಐದು ಟಾಪಿಕ್ಕನ್ನು ಕಲ್ತಿದ್ದೆ. ಈ ರೀತಿಯಾಗಿ ವರ್ಕ್ is worship ಕಲಿತೆ, ನಾಲೆಜ್ is power ಕಲಿತೆ, practice make perfect, honest is best policy, ಈ ರೀತಿಯಾಗಿ ಕೆಲವೊಂದು ನಾಲ್ಕೈದು ಟಾಪಿಕ್ಕನ್ನು ಕಲ್ತಿರುವಂಥದ್ದು. ಅದನ್ನೇನು ಮಾಡಿರುವಂಥದ್ದು, ಅವು ಆ ಪ್ರಶ್ನೆ ಬಂದಿಲ್ಲ ಅಂತ ಆದರೆ ಅವರು ಕೊಟ್ಟಿರುವಂತಹ ಟಾಪಿಕ್ ನಾವು ಕಲ್ತಂತಹ ಯಾವ ವಿಷಯಕ್ಕೆ ರಿಲೇಟೆಡ್ ಆಗಿದೆ, ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತ ಯೋಚನೆ ಮಾಡಿಕೊಂಡು ಅದನ್ನು ಬರಿತಾ ಹೋಗುವಂಥದ್ದು. ಆಗ ಅವರು ಕೊಟ್ಟಿರುವಂತಹ ಟಾಪಿಕನ್ನು ಅದಕ್ಕೆ ಸೇರಿಸಿ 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 ಬರಿತಾ ಹೋಗಬೇಕು. ಇವಾಗ ನಿಮಗೆ ಅದು ಅರ್ಥ ಆಗಿದೆ ಅಂತ ಅಂದ್ಕೊಳ್ತೇನೆ. ಇದು ಜನರಲ್ ಟಾಪಿಕ್ ಆಗಿರುವಂಥದ್ದು. ಜನರಲ್ ಟಾಪಿಕ್ ಅಂದರೆ ಮಾಮೂಲಿಯಾಗಿ ಹೆಚ್ಚಿನ ಕಡೆಗಳಲ್ಲಿ ಬರುವಂತಹ ಒಂದು ವಿಷಯ ನೀವು ಕೇಳಿರ್ಬೋದು, all the glitter is not gold. ಇಲ್ಲಿ ಇಂಗ್ಲೀಷಲ್ಲಿ ಇದೆ ಅಷ್ಟೇ, ನಾವು ಕನ್ನಡದಲ್ಲಿ ಹೇಳ್ತೇವೆ ನೋಡಿ, ಎಲ್ಲ ಹೊಳೆಯುವಂತಹ ವಸ್ತು ಚಿನ್ನ ಅಲ್ಲ. ಒಂಥರ ಒಗ ಗಾದೆ ಮಾತು ಅಂತ ಹೇಳ್ಬೋದು ಅಥವಾ ಒಗಟು ಅಂತ ಹೇಳ್ಬೋದು. ಯಾವುದನ್ನು ಕೊಟ್ಟರು ನಾವು ಎಕ್ಸ್ಪ್ಲೇನ್ ಮಾಡಬೇಕು, ವಿವರಣೆಯನ್ನು ಮಾಡಬೇಕು. ವಿವರಣೆಯನ್ನು ಬರಿಬೇಕು ಅಂತಾದರೆ ಈ ರೀತಿಯಾಗಿ ಕೊಡುವಂಥದ್ದು. ಈಗ ನೀವು ಕನ್ನಡದಲ್ಲಿ ಇದನ್ನು ಯೋಚನೆ ಮಾಡಿದರೆ ಎಲ್ಲ ಹೊಳೆಯುವ ವಸ್ತುಗಳು ಚಿನ್ನ ಅಲ್ಲ ಅಂದರೆ ಏನು ಬರಿಬೇಕು ನಾವು? ಸತ್ಯವಾದ ಮಾತು, ಎಲ್ಲ ಚಿ ಹೊಳೆಯುವಂಥ ವಸ್ತು ಚಿನ್ನ ಅಲ್ಲ. ಯಾಕೆ ನಾವು ಆ ರೀತಿಯ ಒಂದು ನಂಬಿಕೆ ನಂಬಿಕೆಯಿಂದ ಚಿನ್ನ, ಎಲ್ಲ ಹೊಳೆಯುವ ವಸ್ತು ಚಿನ್ನ ಅಂತ ನಾನು ನಂಬಿದ್ದೇನೆ ಅಂತ ಹೇಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಲ್ಲ. ಯಾಕೆಂದರೆ ಎಲ್ಲ ಹೊಳೆಯುವ ವಸ್ತು ಚಿನ್ನ ಅಲ್ಲ, ಹಾಗೆಯೇ ಎಲ್ಲ ಚಿನ್ನ ಹೊಳೆಯುವುದೂ ಇಲ್ಲ ಅಂತ ಆ ರೀತಿಯಾಗೆಲ್ಲ ವಿವರಣೆಯನ್ನು ಬರಿತಾ ಹೋಗಬೇಕು ಸ್ನೇಹಿತರೆ. ಇದೊಂದು ಆರು ಟಾಪಿಕ್, ಒಂದು ಜನರಲ್ ಟಾಪಿಕ್ ಆಗಿ ನಾನು ತಗೊಂಡಿದ್ದೇನೆ. ನೀವು ಇನ್ನಷ್ಟು ಟೆಕ್ಸ್ಟ್ ಬುಕ್ಕಲ್ಲಿ ನೋಡಿ, ಟೆಕ್ಸ್ಟ್ ಬುಕ್ಕಲ್ಲಿ ಗ್ರಾಮರ್ ಬ್ಲಾಕಲ್ಲಿ ನೋಡಿ ಸ್ನೇಹಿತರೆ. ಆ ಗ್ರಾಮರ್ ಬ್ಲಾಕಲ್ಲಿ ನಾಲ್ಕೈದು ಐದಾರು ಕೊಟ್ಟಿದ್ದಾರೆ, ನೀವು ನೋಡಿ ಅದನ್ನು. ನನ್ನ ಹತ್ರ ಟೆಕ್ಸ್ಟ್ ಬುಕ್ ಈಗ ಇಲ್ಲ, ಇದ್ದಿದ್ರೆ ನಾನು ನಿಮಗೆ ತೋರಿಸ್ತಾ ಇದ್ದೆ. ಮುಂದಿನ ದಿನಗಳಲ್ಲಿ ಅಥವಾ ಇನ್ನು ನೆಕ್ಸ್ಟ್ ಬರುವಂತಹ st year ವಿದ್ಯಾರ್ಥಿಗಳಿಗೆ ನಾನು ಇನ್ನಷ್ಟು ಸಹಾಯ ಮಾಡಲಿಕ್ಕೆ ಇನ್ನು ಮುಂದಿನ ಸಮಯಗಳಲ್ಲಿ ಆದಷ್ಟು ನಾನು ಅದನ್ನು ಟ್ರೈ ಮಾಡ್ತೇನೆ. ಹಾಗೆ ಅದನ್ನು ಅದು ಆದಷ್ಟು ಅದನ್ನು ನಿಮಗೆ ತಿಳಿಸ್ಕೊಡ್ಲಿಕ್ಕೆ ನೋಡ್ಕೊ ನೋಡ್ತೇನೆ. ಇವಾಗ ನಾನು ಇಷ್ಟು ನಾನು ತಿಳಿಸ್ತಾ ಇದ್ದೇನೆ. ಆರು ಜನರಲ್ ಟಾಪಿಕನ್ನು ತಗೊಂಡು ಮಾಡಿ ಮಾಡಿರುವಂಥದ್ದು. ಇನ್ನಷ್ಟು ನೀವು ಟೆಕ್ಸ್ಟ್ ಬುಕ್ಕನ್ನು ನೋಡ್ಕೊಳ್ಳಿ, ಒಮ್ಮೆ ಗ್ರಾಮರ್ ಭಾಗದಲ್ಲಿ ನೋಡ್ಕೊಳ್ಳಿ. ಅಲ್ಲಿ ಅವರು ಕೊಟ್ಟಿದ್ದಾರೆ, ಅವ್ರು ಏನು ಮಾಡ್ತಾರೆ, ಟೆಕ್ಸ್ಟ್ ಬುಕ್ಕಿಂದಲೇ ಆಯ್ಕೆ ಮಾಡಿ ಕೊಡ್ತಾರೆ. ಅದರಲ್ಲಿ ನೋಡಿ, ಈ ಈ ಒಂದು ಆರು ಟಾಪಿಕ್ ನೋಡಿ ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಇದೆಯಾ ಅಂತ. ಕೆಲವೊಂದಿದೆ, ವರ್ಕ್ is worship ಎಲ್ಲ ಇದೆ ನೋಡಿ, ಅದನ್ನೇ ಕೊಟ್ಟಿರ್ತಾರೆ. ಆದ ಕಾರಣ ಎರಡು ಮೂರನ್ನಾದರೂ ಕಲಿತು ಅದನ್ನು ನೀವು ಅವರು ಕೊಟ್ಟಿರುವಂತಹ ಟಾಪಿಕ್ನ ಮೇಲೆ ಬರಿತಾ ಹೋಗಿ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.